ಸರ್, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಏನನ್ಸುತ್ತೆ ನಿಮಗೆ?
ಸೊ ನಾವು ಮಾಡಿದ ಉದ್ದೇಶ ನಮ್ಮ ತಂದೆಯವ್ರು ಶುರು ಮಾಡಿದ್ದು. ಸೊ ಅದನ್ನು ಕಂಟಿನ್ಯೂ ಮಾಡ್ಕೋಬೇಕಂತ ಮಾಡಿದ್ದು.
ಹಾಂ, ಮಾಡಿದ್ದು.
ಸೊ ಶುರು ಮಾಡಿದಾಗ ಸಿಕ್ಸ್ ಮಂತ್ಸ್ ನಿಲ್ಲಿಸ್ಬಿಟ್ಟಿದ್ವಿ. ಸೊ ಆಮೇಲೆ ಶುರು ಮಾಡಿದಾಗ ಜನ ಇದ್ರ ಮೇಲೆ ಇಟ್ಟಿದ್ದ ನಂಬಿಕೆ.
ಹಾಂ ಹಾಂ
ಸೊ ತಿರ್ಗಾ ಈ ಜನ ನೋಡ್ತಾ ಇದ್ದಾರ, ಆ ನಂಬಿಕೆ ನಮ್ಮ ತಿರ್ಗಾ ಜನ ವಾಪಸ್ ಕರ್ಕೊಂಡ್ಬಂತು.
ಹಾಂ ಹಾಂ ಹಾಂ
ಸೊ ಅವ್ರಿಗೇನಂದ್ರೆ ಅವ್ರಿಗೊಂದು ಟ್ರಸ್ಟ್ ಮೇಲೆ ಕುಡಿತಾರೆ.
ಹಾಂ ಹಾಂ
ಸೊ ಯಾವತ್ತೂ ಒಂದು ಬಿಸ್ನೆಸ್ಸಲ್ಲಿ ಒಂದು ಮಾತಿದೆ, ನಾವು ಬಿಸ್ನೆಸ್ ಪ್ರಾಡಕ್ಟ್ನ ಸೆಲ್ ಮಾಡಬಾರ್ದು ಅಂತ, ಎಮೋಷನ್ನ ಸೆಲ್ ಮಾಡಬೇಕು ಅಂತ.
ಮಾತಾಡಿ.
ಜನಕ್ಕೆ ಇಷ್ಟು ಎಮೋಷನ್.
ಹ್ಞೂ
ಸೊ ಅವ್ರು ಏನಂತಾರೆ, ಒಂದಿನ ರಜಾ ಆದ್ರೂ ಅಡಿಕ್ಷನ್ ಅಪ್ಪ, ನಂಗೆ ರಜಾ ಹಾಕ್ಬಾರ್ದು. ಸೊ ಎಮೋಷನ್ಸ್, ಸೊ ಎಮೋಷನ್ ಜೊತೆ ಕನೆಕ್ಟ್ ಆಗಿರೋದ್ರಿಂದ ಅವ್ರಿಗೊಂದು ನಂಬಿಕೆ, ನಮ್ಮ ಹೆಲ್ತ್ ಸುಧಾರಿಸುತ್ತೆ, ಸೊ ಒಳ್ಳೇದಿದೆ ಅಂತ.
ಹ್ಞೂ ಹಾಂ ಹಾಂ.
ಸೊ ಹಾಗಾಗಿ ಬಂದು ಕುಡಿತಾರೆ. ಅವ್ರ ನಂಬಿಕೆ ಮೇಲೆ, ಭಗವಂತನ ಕೃಪೆ ಮೇಲೆ ನಡೀತಾ ಇದೆ.
ಇದಾದ್ಮೇಲೆ ಮತ್ತೆ ಕೆಲ್ಸಕ್ಕೆ ಹೋಗ್ತೀರಾ?
ಹಾಂ ಸರ್, ನಾವು ಸಿ ಎ ಮಾಡ್ತಾ ಇರೋದ್ರಿಂದ ಅದು ಕೋಚಿಂಗ್.
ಸಿ ಎ, ಹಾಂ, ಕೋಚಿಂಗ್ ಕೆಲಸ. ಹಾಂ, ಕೋಚಿಂಗ್ ಅಲ್ಲಿ ಹೋಗ್ತೀರಾ?
ಹಾಂ ಹಾಂ ಸರ್.
ಹದಿನೈದು ಇಪ್ಪತ್ತೈದು.
ಏನು ಹೇಳು, ಕಂಟಿನ್ಯೂ ಮಾಡ್ತೀನಿ, ಎಲ್ಲರೂ ಸಹಾಯ ಮಾಡ್ತೀನಿ ಅಂತ ನಿಂದೇ ಪ್ರಚಾರ.
ಮಾತಾಡ್ದ್ನಾ?
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ, ಹಾಂ, ಬ್ಯುಸಿ ಅವರೇ ಇರಿ, ಮಾತಾಡಿ.
ಇಲ್ಲ,
ಓಕೆ, ಫಸ್ಟ್ ಕೊಟ್ಬಿಡು.
ಕಸ್ಟಮರ್ ಕೊಡಲಿ ಫಸ್ಟು. ಹಾಂ,
ಅವ್ರು ಮಂಜೂರು ಬರಲ್ಲ ಅಲ್ಲ?
ಇಲ್ಲ ಇಲ್ಲ, ಅವ್ರು.
ಅವ್ರ ಬುದ್ಧಿ ಹೋದ್ಲು. ಇನ್ನೂ ಓದ್ಕೊಂಡು ಇದು ಮಾಡ್ತಿದ್ದಾನಲ್ಲ ಅದಂತ.
ಹ್ಞೂ ಸರ್. ಅವ್ರ ತಂದೆನೂ ಅಷ್ಟು ಸ್ಟಾರ್ಟಿಂಗಲ್ಲಿ ಬಂದಾಗ ನಮ್ಮ ಹತ್ರ ಟ್ರೈನಿಂಗ್ ತೊಗೊಳಕ್ ಬಂದಿದ್ರು.
ಹೌದೌದು. ಹ್ಮ್ ಹ್ಮ್
ಅವಾಗ ತುಂಬ ಖುಷಿ ಪಟ್ಟು ಮಾಡಿದ್ರು. ಒಂದು ಹತ್ತು ದಿನ ಟ್ರೈನಿಂಗ್ ಬಂದು ಆಮೇಲೆ ಇಲ್ಲೇ ಮಾಡ್ತೀನಿ ಅಂತ.
ಹ್ಮ್
ಅವಾಗಿಂದನೂ ಬಿಟ್ಟಿಲ್ವಲ್ಲ, ಅದೇ ಖುಷಿ ಆಯ್ತು.
ಅದು ಮೇನು.
ದಿನ ಆಯ್ತು ಸರ್ ಬಂದು ಈ ಕಡೆ?
ನಾವಿಲ್ಲಿ ಟೂ ಇಯರ್ಸ್ ಆಯಿತು.
ಹಾಂ,
ಓಕೆ
ಸರ್ವಿಸಿಗೆ ಬಂದಾದಮೇಲೆ ನೈಟ್ ಡ್ಯೂಟಿ ಇದ್ದಾಗ ಅವಾಗವಾಗ ಬರ್ತಾ ಇರ್ತೀವಿ.
ಹ್ಞೂ ತಗೊಳ್ರಿ. ಓಕೆ, ನಿಮ್ಗೆ ಏನು ಅನ್ಸುತ್ತೆ ಸರ್, ಕಾಫಿ ಟೀಗಿಂತ ಇದು ಬೆಟರಾ?
ಬೇಗ ಏನು ಬರಲ್ಲ. ಬೆಟರ್, ಚೆನ್ನಾಗಿ.
ಕಾಫಿ, ಟೀ, ಕೂಲ್ ಡ್ರಿಂಕ್ಸು ಏನೇನೋ ಬೇರೆ ಇನ್ನೂ ಏನೇನೋ ಇದೆ, ಅದೆಲ್ಲ ಕುಡಿಯೋದಕ್ಕಿಂತ ಇದೆ ಇದೆಲ್ಲ ಇದು
ಹಾಂ, ಒಳ್ಳೆ ಪ್ರೋಟೀನ್
ಹೌದು, ಖಂಡಿತ ಚೆನ್ನಾಗಿದೆ.
ಬೆಟ್ರು.
ಚೆನ್ನಾಗಿದೆ.
ಖಂಡಿತ ಖಂಡಿತ ಚೆನ್ನಾಗಿದೆ.
ಇದೆಲ್ಲ ಆಯುರ್ವೇದ ಹಾಕೋದೊಂದು ಸ್ಪೆಷಲ್ ಸರ್.
ಹೌದು ಹೌದು ಹೌದು, ಆಯುರ್ವೇದ.
ಯಾಕಂದ್ರೆ ಈ ಥರ ನಾನು ಟೂ ತೌಸಂಡ್ ಸಿಕ್ಸಿಂದನೂ ಡಾಕ್ಟ್ರ್ ಹತ್ರ ಎಲ್ಲ, ಮತ್ತೆ ನ್ಯೂಟ್ರಿಷನ್ ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ತಗೊಂಡಿದ್ದು ಫಾರ್ಮುಲಾಗಳು.
ಹ್ಞೂ ಹ್ಞೂ
ಯಾಕಂದ್ರೆ ಯಾರು ಅಷ್ಟೇನೆ ಈ ಥರ ಆಯುರ್ವೇದಿಕಲ್ಲಿ ಯಾರು ಕೊಡ್ತಾರಲ್ಲ.
ನಿಜ ನಿಜ.
ಇದನ್ನ ನಾವು ಟೂ ತೌಸಂಡ್ ಸಿಕ್ಸಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡು ಆರೋಗ್ಯ ರಕ್ಷಾ ಗ್ರೂಪ್ ಅಂತ ಎಲ್ರಿಗೂ ಒಂದು ನ್ಯಾಚುರಲ್ ಆಗೇನೆ ಶುಗರ್ ಆಗಲಿ, ಬಿ ಪಿ ಆಗಲಿ ಎಲ್ಲ ಅಡ್ವಾನ್ಸ್ ಕೇರ್ ಮುಂದಕ್ಕೆ ಬರಬಾರ್ದು ಅಂತ ಟ್ರೆಡಿಷನಲ್ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ, ನಮಗೂ ಖುಷಿ ಆಗುತ್ತೆ. ಕಾಫಿ ಕುಡಿಯೋದೇ ಬೇರೆ ಥರ, ಥರ ಆಗುತ್ತೆ, ಬೇರೆ ಥರ ಆಗುತ್ತೆ.
ಹೌದು ಸರ್.
ಇದು ಕುಡಿದ್ರೆ ಒಂದು ಸ್ವಲ್ಪ ನಾವು ನೈಟ್ ಡ್ಯೂಟಿ ಮಾಡಿರ್ತೀವಲ್ವ, ನಮಗೂ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ.
ನಮ್ಮ ಉದ್ದೇಶ ಏನಂದ್ರೆ ಶಕ್ತಿ ಬರೋದು ರಿಲ್ಯಾಕ್ಸ್ ಸರ್, ಪ್ರೋಟೀನ್.
ನಾವು ಹಿಂಗೆ ಮನೆಗೆ ಹೋಗೋಷ್ಟರಲ್ಲಿ ನಮ್ಮದು ಸುಮಾರು ಒಂಬತ್ತುವರೆಯಿಂದ ಹತ್ತು ಗಂಟೆ ಮೇಲೆ ಹತ್ತು ಗಂಟೆ ಆಗುತ್ತೆ.
ಹೌದು ಸರ್, ಕ್ಯಾಲ್ಸಿಯಂ ಪ್ರೋಟೀನ್ ಎಲ್ಲ ನ್ಯಾಚುರಲ್ ಆಗಿ ಸಿಗೋದು ಸರ್.
ಅಲ್ಲಿವರೆಗೂ. ಹೌದು ಹೌದೌದು,
ಅದಕ್ಕೋಸ್ಕರ ಎಲ್ರಿಗೂ ಒಂದು ಅವಶ್ಯಕತೆ. ಯಾಕಂದ್ರೆ ಮೈಂಡ್ ಸೆಟ್ ಇವಾಗ ಎಲ್ಲರೂ ಕಾಫಿ ಟೀಗೇನೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ.
ಕಡಿಮೆ ಅಮೌಂಟ್ಗೂ ಕೊಡ್ಬೋದಲ್ವ ಸರ್?
ಖಂಡಿತ.
Thank you sir.
Thank you, ಒಳ್ಳೆಯದಾಗಲಿ.
ಈ ಥರ ಕಸ್ಟಮರ್ ಎಲ್ಲ ಮಾತಾಡ್ತಾರೆ ಅಂದ್ರೆ ನಾನು ಮೈಕ್ ತರ್ತಿದ್ದೆ. ಏ ನಾನು ಒಬ್ಬರೇ ಮಾತಾಡ್ಬೇಕು ನನ್ನ ಮೇಲೆ.
ಹಾಂ.
ಏನು ತುಂಬ ಬಿಸಿ ಇದೆಯಾ?
ಮಾಮೂಲಿ ಬಿಸಿ ಇದ್ದೇ ಅದು.
ಜಾಸ್ತಿ.
ಹತ್ತು ರೂಪಾಯಿ ಇಲ್ಲಿ ಕೊಡ್ತಾ ಇದ್ದೀನಿ.
ಹಾಂ.
ಒಂದೇ ಒಂದು ನಿಮಿಷ ಮಾತಾಡ್ಬಿಡ್ತೀಯಾ?
ಅವರೊಬ್ರು.
ಹ್ಞೂ.
ಅವ್ರಿಗೊಂದು ಮಾತಾಡ್ಬಿಟ್ಟು ಕೊಡ್ತೀನಿ.
ಸಂತೋಷ್ ಸರ್.
ನಮಸ್ತೆ, ಆರಾಮ?
ಓ ಸರ್.
ಹಾಂ ಹಾಂ, ಎಷ್ಟು ದಿವಸ ಆಯ್ತು ನೋಡಿ ಅಂತ ನಾನು.
ಆ ಕುಡಿತಾ ಇದ್ದೀರಾ ಡೈಲಿ?
ಏ ಡೈಲಿ ಇವರು ಹೇಳಿದ್ರು ನಮ್ಮ ಸಂತೋಷ್ ಅವ್ರದ್ದೇ ನಮ್ದೆಲ್ಲ ಪ್ರಯೋಗ ಅಂತ ಸ್ಟಾರ್ಟಿಂಗ್
ಹಾ, ಹೌದು ಸರ್. ಅವ್ರು ಮಂಜು ಅವ್ರು ನನಗೆ ಅವಾಗ ಎಂಟು ವರ್ಷದ ಹಿಂದೆನೆ ಬಂದು ಕಲ್ತ್ಕೊಂಡ್ರು ಎಲ್ಲ ಆಯುರ್ವೇದ ಎಲ್ಲ ಕರೆಕ್ಟಾಗಿ.
ನಾನು ಅವತ್ತು ಹೇಳ್ದೆ ಅಲ್ಲ ಸರ್, ನಮ್ಮ ಸಂತೋಷ್
ಹಾಂ ಹಾಂ.
ಇವಾಗ ಮಗ ನೋಡ್ಕೋತಾ ಇದಾರೆ, ನನ್ಗೆ ಅದೇ ಒಂದು ಖುಷಿ.
ಹಾಂ, ಡೆಫಿನೆಟ್ಲಿ.
ಸರ್, ಈಗ ಏನೇನು ಹಾಕ್ತಾ ಇದ್ದೀರಾ ರಾಗಿ ರಾಗಿ ಅಂಬ್ಲಿಗೆ?
ಅಪ್ಪಂಗೆ
ಇದು ರಾಗಿ ಗಂಜಿ, ಸಿರಿಧಾನ್ಯಗಳ ರಾಗಿ ಗಂಜಿ.
ರಾಗಿ ಗಂಜಿ, ಹಾಂ.
ಸೊ ಅದಕ್ಕೆ ಅರಿಶಿನ ಹಾಕಿದೀವಿ.
ಅರ್ಶಿನ.
ಆಗ್ಲ, ಬೇವು, ಬಿಲ್ಪತ್ರೆ,
ಹಾಂ
ಅಶ್ವಗಂಧ,
ಹಾಂ
ಅದ್ ನಿಂತೋಗಿಲ್ವಲ್ಲ, ಅವ್ರಪ್ಪ
ಮೆಂತ್ಯ,
ಹಾಂ.
ನಿಲ್ಸಿದ್ರು, ಮಗ ಬಂದಿದಾರಲ್ಲ.
ಇಲ್ಲ, ಅವರು ಹೋಟ್ಲಲ್ಲೇ ಬ್ಯುಸಿ ಇರ್ತಾರೆ ಸರ್.
ಅದೇ ಅದೇ
ಆಮ್ಲ,
ಇವರು
ಹ್ಞೂ.
ಅದೇ ನನಗೂ ಒಂದು ಖುಷಿ.
ಜೀರಿಗೆ,
ಹಾಂ
ಅಲ್ಲಿ ಬೇರೆ
ನಮ್ಮ ಮಾಮ ಎವ್ರಿ ಡೇ ನಿಮ್ಗೆ ಇದು ನಿಮ್ಮ ಸ್ಟಾಲ್ ಕಾರ್ಪೊರೇಷನ್.
ಹೌದಾ? ಹೌದಾ?
ಹ್ಞೂ ಹಾಂ,
ನಿಮ್ಮ ಹೌದು, ಶಂಕರ್ ಸರ್.
ನೇರಳೆ,
ಹಾಂ.
ಅಮೃತಬಳ್ಳಿ,
ಓಕೆ.
ಸರ್, ನೀವು ಡೈಲಿ ಕುಡಿತೀರಾ?
ಅವರು ಇನ್ನೊಬ್ರು ಜಗದೀಶ್ ಅಂತಾರೆ.
ಧನ್ಯ,
ಧನಿಯಾ ಪೌಡ್ರು.
ಅವಾಗ
ಆಲ್ಮೋಸ್ಟ್ ನಮ್ಮದು ನೈಟ್ ಡ್ಯೂಟಿ ಇದ್ದಾಗೆಲ್ಲ ಬರ್ತೀವಿ.
ಬಂದು ಕುಡಿತೀರಾ? ಆಯ್ತು.
ತ್ರಿಫಲ ಚೂರ್ಣ,
ಹಾಂ.
ಶುಂಠಿ ಪುಡಿ,
ಹ್ಞೂ ಹ್ಞೂ.
ಸೈಂಧವ.
ಅಣ್ಣ, ಹಿಂಗೆ
ಸ್ವಲ್ಪ ನಿಂಬೆ ಹುಳಿ ಅದು ನಿಂಬೆ.
ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಪುದೀನ, ಶುಂಠಿ, ಕೊತ್ತಂಬರಿ, ಕರಿಬೇವು. ಸೊ ಅದು ಪೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ.
ಪೇಸ್ಟ್ ಎತ್ತು ಕಲ್ಸಕ್ಕಾಗಲ್ಲ ಅಂತ ಲಿಕ್ವಿಡ್ ಟೈಪ್ ಮಾಡಿ.
ಲಿಕ್ವಿಡ್ ಟೈಪ್ ಮಾಡ್ಕೊಂಡಿದ್ದೀರಾ.
ಹಾಂ.
ಅಲ್ಲಿ ನೀವೇನೇನು ಮಾಡ್ತೀರ ಅಲ್ಲಿ ಕಾರ್ಪೊರೇಷನಲ್ಲಿ?
ಏನು ಅದು ಎಲ್ಲ ಪ್ರಾಡಕ್ಟ್ಸು, ದೇಸಿ ತುಪ್ಪ ಎಲ್ಲ ಇದೆ.
ಬರೀ ಟ್ರೆಡಿಷನಲ್ ಯಾರೊಂದು ಮಾಡ್ತೀರಾ?
ಹ್ಞೂ, ಅವೆಲ್ಲ ಸಿರಿಧಾನ್ಯಗಳು, ಮಾಲ್ಟು ಪ್ಯಾಕೆಟ್ಗಳು, ಡಯಾಬಿಟಿಕ್ ಕಂಟ್ರೋಲ್.
ಹ್ಞೂ. ಅಲ್ಲ, ಡ್ರಿಂಕಲ್ಲೂ ಬೇರೆ ಬೇರೆ ಇದೆ ಅಲ್ಲ ಅಲ್ಲಿ?
ಹ್ಞೂ, ಬಾಳೆದಿನ ಸೊಪ್ಪು ಅದೆಲ್ಲ.
ಹೇಳಿ.
ಹ್ಞೂ, ಮಾತಾಡ್ತೀನಿ ಮಂಜು ಅವರು. ನಾನು ಸ್ವಲ್ಪ ಬಾಳೆದಿನ ಮಾಡೋದಕ್ಕೆ ಒಂದು ಸ್ವಲ್ಪ ಎದೊಳಕ್ಕೆ ಅವ್ರಿಗೆ ಲೇಟ್ ಆಗಿಬಿಡುತ್ತೆ.
ಅದೇ ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪು ಭಾಳ.
ತುಂಬ ಇದೆ. ನೋಡಿ ನೋಡಿ.